ಇದ್ಯಾಕ ಬೆಂಕಿನೇ ಉರಿತಾ ಇಲ್ಲ? ಉರಿ, ಉರಿ, ಉರಿ. ಹ್ಞೂ, ಉರಿ. ಆ ಮಾಮ, ಉರಿತದೆ, ಉರಿತದೆ. ಹ್ಞೂ, ಎಲ್ಲ ತಾತನಕ್ಕೆ, ತಾತನಕು. ಮುತ್ತುರೆ. ಹ್ಞೂ, ನಂಕ ದಡ ದಡ ಬಂದಂಗೆ ಇಡಬೇಕು. ಹ್ಞೂ, ಮೊನ್ನೆ ಮಳೆನಾಗ ನೆನ್ನಿಟ್ಟಿದ್ದೀನಿ ನಾನು, ಅದಕ್ಕೆ ನಂಗೆ ದಡ ಬಂದಿರ್ತದೆ. ಹ್ಞೂ, ಇದು ಬೆನ್ನು ಕಣ್ಣು ಬಿಚ್ಚಿ ತಕೊಂತೀನಿ. ಬೆನ್ನೆಲ್ಲ ಬಿಚ್ಚಿ ಆಗ್ತದೆ, ಬಿಚ್ಚಿ ಆಗ್ತದೆ. ಹ್ಞೂ, ಎಲ್ಲ ಬಿಚ್ಚಿ ಆತು ಇವಾಗ. ಹ್ಞೂ, ಊಬರಂತರಿ. ಅದಕ್ಕೆ ಬಂಬುತ್ತಾನೆ. ಇಲ್ಲೇ, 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 ಇಲ್ಲೇ. ಅಮ್ಮಮ್ಮ ಇವಾಗ ಮೈಯೆಲ್ಲ ಬಿಚ್ಚಿ ಬಂಬುತ್ತದೆ ನಂಕ. ಹ್ಞೂ. ಲತ್ತೈ, ಅದು ಏನಾದಿತ್ತೆಂತಡ? ಇಚ್ಚುರ್ಕ ಬರವೇನೆ? ನಂಕ ಜವ ಬಂಬುತ್ತದೆ ಅದಕ್ಕೆಂತಡ. ಹ್ಞೂ, ಕೈ ನೋವು, ಕಾಲು ನೋವು. ಮೊನ್ನೆ ಮಳೆನಾಗ ನೆನ್ನಿಟ್ಟಿದ್ದೀನಿ ನಾನು, ಅದಕ್ಕೆ ಜವ ಬಂಬುತ್ತದೆ. ಇನ್ನೊಂದು ತಿಂಗಳು ರಜಾ ಹಾಕ್ತೀನಿ ತುಳ್ಕ. ಲೇ, ಬಾಯ್ ಮುತ್ತಂಗ್ ನರಿಬೇಕು. ಎಕ್ಕ ವಚ್ಚಿನಿ ನಿನ್ನ ನಾನು. ನರಿ ಚುಳ್ಕ. ನರಿಯೇ? ನಾತ್ಲಿ ಎಲ್ಲ ಜವ ಅನ್ನೋದೇ ಜವ ಅದಕ್ಕೆಂತಡ ನಂಕ. ಹ್ಞೂ, ಒಂಕರ ವಾಂತಿ, ಒಂಕರ ಬೇತಿ. ಹ್ಞೂ, ರಜಾ ಹಾಕ್ತೀನಿ. ನೋಡು, ಕಾಲಲ್ಲೆಲ್ಲ ಹೆಂಗಿ ಕಮ್ತೀನಿ ನಾನು. ಹ್ಞೂ. ಲೇ, ನಿನ್ನ ಆಟದ ಆಟ ಆಡೋದಂತ ನನ್ಕ ಗೊತ್ತು. ಒಂದು ಚಳಿ ನನ್ನ ಮುತ್ತಿ ನೋರು ಆದಿತ್ಯಂತಡು. ಮುತ್ತಿ ನೋರು ಜರ ಎತ್ತು ಬನ್ನದೆ ಅಂತ. ಹೌದಲ್ಲೇ? ಜವ ಬಂದಿರ್ತದೆ. ಎತ್ತನ್ ಬಿಚ್ಚಿ ಆಗೈತೆ ಮೈಯೆಲ್ಲ. ಹೂನು ಆದಿತ್ಯಂತಡ, ಎತ್ತು ಬಿಚ್ಚಿ ಆಗೈತೆ ನೋರು ಆದಿತ್ಯಂತಡ. ಯಾರು ನೋಡ್ಕೊಂತಾರೆ ನನ್ನನ್ನ ಆದಿತ್ಯಂತಡ? ಜವ ಬಂದಿರ್ತದೆ ನಂಕ. ಜವ, ತಲೆನೋವು, ಹೊಟ್ಟೆ ನೋವು, ಕೈ ನೋವು, ಕಾಲು ನೋವು, ಕಣ್ಣು ನೋವು, ಮುಕ್ಕು ನೋವು, ಕಿವಿ ನೋವು, ಇಚ್ಚು ನೋವುಗಳು ಬಂದ್ಬಿಡ್ತದೆ. ಏ, ಇಚ್ಚೆಲ್ಲ ನೋವುಗಳು ಬಂದ್ಬಿಡ್ತದಲ್ಲ, ನೀನು ಬದುತಿ ಏನೋ ವೇತು? ಚಾಚಾಕಿ ಬಿರೆ. ಹ್ಞೂ, ಏನ್ ಇಚ್ಚು ನೋವುಗಳವೆ ಅಂದ ಮೇಲೆ ಎತ್ತು ಬಾಧೆ ಆಗ್ತದೆ. ನೀನ್ ಸತ್ತೋಗೋದೇ ಮೇಲು. ಇವಾಗ ನಿನ್ನ ಕತ್ತಿದ್ದೆ ತಾಯ್ತಾಬಿತ್ತೀನಿ. ಕುಂತ್ರೆ ಕಾಲು ನೋವು ಅಂತೀಯ, ನಿಂತ್ರೆ ಕೈ ನೋವು ಅಂತೀಯ. ನೀನ್ ಈ ಭೂಮಿ ಮೇಲೆ ಬತ್ತಿಡೋದೇ ವೇತು. ನಚ್ಚತ್ತು ಕಣ್ಣು ಮುಚ್ಚಂಬ್ರೆ. ಹ್ಞೂ, ಕತ್ತಿ ಇಚ್ಚಾಪಿತೀನಿ ನಾನು ನಿನ್ನ. ಅಯ್ಯಯ್ಯೋ, ಬೇಡ, ಬೇಡ, ಬೇಡ. ನಚ್ಚತ್ತಷ್ಟೇ ಸತ್ತೋಗ್ಬಿಟ್ಟಿಯ ನೀನು? ಇಚ್ಚು ನೋವುಗಳಿಕ್ಕೊಂಡು ನೀನು ಎಂದ ಜೀವನ ಮಾರೋದು? ಪಾಪ, ನಾನೇ ನಿನಗ ಶಾಂತಿ ಶಾಂತಿ ಕೊಟ್ಬಿಡ್ತೀನಿ. ಹ್ಞೂ, ಕತ್ತಿ ಇಕ್ತೀನಿ, ಕಣ್ಣು ಮುಚ್ಚ. ಬೇಡ, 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 ಬೇಡ. ಅಯ್ಯೋ, ನಾನ್ ಸತ್ತೋಗ್ತೀನಿ, ಬೇಡ, ಬೇಡ, ಬೇಡ. ಚಾವಿ ತಮ್ಮ, ಚಾವಿ ತಮ್ಮ, ಸತ್ತೋಗ್ತೀನಿ ನನ್ನ, ಅದಕ್ಕೆ ಚಾವಿ ತಗೊಳಮ್ಮಮ್ಮ ಬಲ್ಲೆ, ಯಾಡನ ಬಲ್ಲೆ, ಇವತ್ತು ನಿನ್ನ ನಾನು ಚಾಯ್ತೆ ಚಾಯ್ತೀನಿ. ಅಮ್ಮ, ಕತ್ತು ನೋವು, ಕತ್ತು ನೋವು. ಅದಕ್ಕೆ ಬಿಡು ನನ್ನ ನಚ್ಚ ತಂಗೆ ಐತ್ ಬಿಡ, ನಚ್ಚ ತಂಗೆ ಇರು. ಹ್ಞೂ, ಚಾಚ ಬಿತ್ತೀನಿ ನಿನ್ನ.
ಏ, ಯಾಕೆ, ಏನಾಯ್ತು? ಆ ಶಂಕರ, ಯಾಕಪ್ಪ ಯಾಕಪ್ಪ? ಬಿಡು, ಯಾಕ ಅವಳು ಕತ್ತಿಟ್ಕೊಂಡಿರೋದು?
ಚಾಬಿತಮ್ಮ, ಕೇಳಿ ಸತ್ತಾಳಿ ಬಿರು ಚಾಬಿತಮ್ಮ, ಪಾಪ ಅವಳಿಗೆ ಎಷ್ಟು ಕಷ್ಟ ಇದೆ ಅಂತ ಅವಳಿಗೆ ಗೊತ್ತು. ಸತ್ತೋಬಿಲ್ಲಿ. ಹ್ಞೂ, ಇನ್ನೊಂದ್ಸರಿ ಯಾರು ಹೊತ್ತಾಗನ ಉತ್ತಿತ್ತು ಬಲ್ಲಿ.
ಅಯ್ಯೋ, ಹಂಗೆಲ್ಲ ಮಾಡಬಾರ್ದಪ್ಪ.
ಚಾಬಿತಮ್ಮ, ಜಳ ಅಂತೆ, ಹೊಟ್ಟೆ ನೋವಂತೆ, ಕಣ್ಣು ನೋವಂತೆ, ಮುಕ್ಕು ನೋವಂತೆ, ತಲೆ ನೋವಂತೆ, ಕಿವಿ ನೋವಂತೆ, ಕಾಲು ನೋವಂತೆ, ಕೈ ನೋವಂತೆ. ಇಷ್ಟು ನೋವುಗಳು ಇದ್ದ ಮೇಲೆ ಮನುಷ್ಯನ ಬದುಕಿ ಏನು ಪ್ರಯೋಜನ? ನೀನೇ ಹೇಳು ಚಾಬಿತಮ್ಮ. ಹ್ಞೂ, ನೀನೇ ಹೇಳು.
ಆ ಶಂಕರ, ಹೇಳದ್ ಮಾತು ಕೇಳಬೇಕು ಮಕ್ಕಳು. ನಡಿ, ಇದಕ್ಕೆ ನಡಿ.
ಇಲ್ಲ, ಇವತ್ತು ಇವಳನ್ನ ನಾನು ಚಾಯ್ಚ ಚಾಯ್ಚಾಕ್ತೀನಿ. ಹ್ಞೂ, ಇವಳಿಗೆ ನೆಮ್ಮದಿ ತತ್ತಿತೀನಿ ನಾನು. ನನ್ನ ಕೈಯಾಡೆ ಇವಳಿಗೆ ನೆಮ್ಮದಿ ತತ್ತಿತೀನಿ. ನಾನು ಬಿರಲ್ಲ ಇವಳನ್ನ, ಇವತ್ತು ಚಾಯ್ಚ ಚಾಯ್ತೀನಿ.
ಅದು ನಿಜನೇ ಆ ಶಂಕರ, ನೀನು ಹೇಳ್ತಾ ಇರೋದು. ಇಷ್ಟೆಲ್ಲ ನೋವುಗಳವೆ, ಪಾಪ ಅವಳು ಹೆಂಗ ಜೀವನ ಮಾಡೋದು? ಇಸ್ಬಿಡ ಕತ್ತು, ಒದ್ಲೆ ನೋಡ್ಕೊಳ್ಳಿ, ಇಸ್ಬಿಡು ಕತ್ತು. ಮತ್ತೆ ಇಷ್ಟು ನೋವುಗಳಿಕೊಂಡಿದ್ಯಲ್ಲ ಪಾಪ, ನೀನು ಹೆಂಗೆ ಜೀವನ ಮಾಡೋದು? ಇಸ್ಕು, ಜ್ವರಕ್ಕೆ ಇಸ್ಕೊ. ಹ್ಞೂ, ಬಿರಿನ ಪ್ರಾಣ ಹೋಗ್ಲಿ, ಇಸ್ಬಿಡು.
ಸತ್ತೋಗಿ ಬಿಡಿನಾ, ಸತ್ತೋಗಿ ಬಿಡಿನಾ? ಹೆಚ್ಚು ನೋವುಗಳು ಪಾಪ. ಹ್ಞೂ, ತತ್ತೋಗಿ ಬಿಡಿನಾ, ತತ್ತೋಗಿ ಬಿಡಿನಾ? ಚಾಬಿತಮ್ಮ, ಇಟ್ಕೋ ಬಾ. ನೀನ್ ಆ ಕಡೆಯಿಂದ ಇತ್ತು, ನಾನು ಈ ಕಡೆಯಿಂದ ಇರ್ತೀನಿ. ಏಯ್, ನಿಂತ ಎಲ್ಲ ಆಯತೆ. ಹ್ಞೂ, ಎಲ್ಲ ನೋಗ ಬಂದದೆ. ಚತಬ್ರ ಚತಬ್ರೆ.
ಏನು ಕಾಯಿಲೆ ಇಲ್ಲ ನಿಂಕ?
ಇಲ್ಲ ಇಲ್ಲ, ನಾನ್ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ ನಾನು. ನಾನ್ ಚೆನ್ನಾಗಿದ್ದೀನಿ, ನಂಗೇನು ಅಲ್ಲೋ, ನಂಗೆ ಕಾಪಾಡಪ್ಪು.
ಇಸ್ಕೂಲ್ಗೆ ಹೋಗ್ತೀಯಾ? ಕಳ್ಳಾಟ ಆಡ್ತೀಯಾ? ಹಾಂ, ಕಳ್ಳಾಟ ಆಡ್ತೀಯಾ? ಇಸ್ಕೂಲ್ಗೆ ಹೋಗ್ತೀಯಾ ಹೇಳ. ABCD ಕಲ್ಕೊಳೋವರೆಗೂ ನಾ ಇಸ್ಕೂಲ್ಗೆ ಹೋಗ್ಬೇಕು ನೀನು. ಹಾಂ.
ಬತ್ತಿಯ ಬಡಲ್ಲ ಇಚ್ಚುಲ್ಕ ಕತ್ತಿದಿಲ್ಲ ನಾನು. ಹೇಳ, ಬತ್ತಿಯ ಬಡಲ್ಲ. ನಾ ಬಡಲ್ಲ, ನನ್ ಕಾಮೆಂಟ್ಕ ಹೋದ್ ನಾನು. ಹ್ಞೂ, ಬಡಲ್ಲ ನಾನು.
ಇವಾಗ ಕೊಟ್ರೆ ಹೆಂಗಿರ್ಬೇಕು ನಿಂಕ? ಹಾಂ, ಎಷ್ಟು ಬೇರೆ ನಾ ಬೆಳಕಾಗೋಗ್ಬಿಟ್ಟೈತೆ. ಹಾಂ, ರಾತ್ರಿ ಮಲ್ಕೊಂಡು ಹೋದ್ರೆ ಗ್ಯಾಪ್ಕ. ಹ್ಞೂ, ಆದಿಶಂಕರ, ಅಲ್ಲೋಡು.
ಜೈ ಅಲ್ಲೋರಿ. ಅಯ್ಯಯ್ಯೋ, ಏನಂತ ಓದಿ ಬಂದಿರೋದು ನಿಂತ ನೋಗ?
ಯಾಕ್ರ, ಏನಾಯ್ತಾ?
ಅಯ್ಯಯ್ಯೋ, ನಿನ್ ತಲೆನಲ್ಲಿ ಕೂಳೆಲ್ಲ ಅದ್ವಾ? ಯಾಕೋ ಕೂಳೆಲ್ಲ ಸುತ್ತ ಮಾಡ್ಬಿಟ್ಟು.
ಮಾರ್ಕೊಂಬಿಟ್ಟ? ಕಾಸಿಲ್ಲ, ಅದಕ್ಕೆ ಮಾರ್ಕೊಂಬಿಟ್ಟವನು ಕೂಲು.
ಅಯ್ಯೋ, ನನ್ನ ಕೂದಲೇನದ್ವಾ? ಅದೇ ನಾವು ಕೇಳ್ತಾ ಇರೋದಕ್ಕ. ಏನದ್ವಕ್ಕ ನಿನ್ ಕೂದಲು? ಅಯ್ಯೋ ಸಾವಿತ್ರಿ, ನಾನು ರಾತ್ರಿ ಮಲ್ಕೊಂಡಾಗ ಇದ್ವು ತಲೆ ಗೀರ್ಕೊಂಡೆ ಮಲ್ಕೊಂಡಿದ್ ನಾನು. ಬೆಳಗ್ಗೆ ಎದ್ದೇಳಪುರಿಗೆ ಕೂದಲಿಲ್ಲ ಅಂತ. ಯಾರು ಕೂದಲೆಲ್ಲ ಗೀಸ್ಕೊಂಡು ಹೋಗಿರೋದು?
ಅಯ್ಯೋ, ನೀ ಮಾತಾ ಮುಚ್ಚೋಗವು. ನೀನ ಏನೋ ಮಾಡಿದ್ಯಮ್ಮ ಕೂಲೆಲ್ಲ ನೀನು. ಅಯ್ಯೋ ತೈತನ ತೈತನ, ನಿಮ್ಮ ಅಮ್ಮನಾರ್ ಬೈ ಅಂದವಳೆ, ದೆವ್ವ ತಂದವಳೆ.
ಅಯ್ಯೋ, ನನ್ನ ಕೂದಲೇನದ್ವಾ?
ಮೌ ಕೂಲೆಲ್ಲ ಏನದ್ವಮ್ಮ? ನಿಂಗೇನಮ್ಮ ಬಂದಿರೋದು? ಮಾತಾಡೋದ ತೂತಲೇ ಇಲ್ಲ ಅಂತಂದು ಒಳ್ಳೆ ದೆವ್ವ ಅಂತ ಕಾಣ್ತಾ ಇದ್ಯಾ? ಅವನು ಕತ್ತು ಮಾರಿ ಮಾಡ್ಕೊಂಬಿಟ್ಟ. ತೂ, ಕಾಚಿಲ್ಲ ಅಂದ್ರೆ ಏನ್ ಚಾಯ್ತಿ ಅಮ್ಮ? ನಾನ್ ನಿನ್ನತ್ತೆ ಗೊತ್ತೀನಿ ನೋಡು, ಅದೇ ತಪ್ಪು ಮಾಡಿರೋದು ನಾನು. ಕಾಚಿಲ್ಲ ಅಂದ್ರೆ ಬಾಯ್ ಬಾಯ್ ಬಿಸ್ತೀಯ, ಸಾಯ್ತೀಯ ನೀನು. ನೀನು ಹೊಟ್ಟೆ ಉಡೋಗ.
ಲೇ, ದೇವ್ರಣೆಗೂ ರಾತ್ರಿ ನಾನು ಮಲ್ಕೊಂಡೋಗಿದ್ವೆ, ಇವಾಗಿಲ್ಲ ಕೂದಲು ಅಂತಂದ್ರೆ ಏನು ಅದಕ್ಕೆ ಅರ್ಥ? ದೇವ್ರಣೆಗೂ ನಂಗೆ ತಿಳಿದು. ನಂಗೆ ಈ ಸ್ನೇಹಿ ಮೇಲೆ ಅನುಮಾನ. ಏನೇ ಮಾಡಿದೆ ನನ್ನ ಕೂದಲನ್ನ? ಯಾವಳವಳು ಸ್ನೇಹಿ?
ಬಾಯ್ ಮುಚ್ಚಂದ್ ಹೋಗಮ್ಮ ನೀನು. ನಂಗ ಜವಾಬ್ ಅಂದ್ರೆ ನಾನು ಮುಖನಿದ್ದೀನಿ. ಹ್ಞೂ, ಅಯ್ಯ ಅಮ್ಮನ್ ಬನ್ನಿ ತಗೊಳ್ಳಿ. ಏನ್ ಮಾರಿ ಏನ್ ಮಾರಿ ಅಂತ ಬಾಯ್ ಮುಚ್ಚಂದ್ ಹೋಗ್ ನೀನು.
ಲೇ, ಏನೇ ಬಂದಿರೋದು ನಿಂಕ ಬರಬಾರ್ದು? ಯಾವಳವಳು? ಗುಂಡತೆ, ನೀನೇ ಏನೇನ ಮಾಡ್ತಾ ಹೆಂಗೆ ನನ್ನ ಕೂದಲನ್ನ? ಯಾಕೆ ಗುಂಡತೆ? ನೀನು ಗುಂಡಾಗಿ ನಾನು ಗುಂಡಾಗ್ಬೇಕಂತನಾ? ಲೇ, ಬಾಯಿ ಮುಚ್ಕೊಂಡಿರ್ಬೇಕು. ಮನುಷ್ಯನ್ಗ ಆಸೆ ಇರಬೇಕು, ದುರಾಸೆ ಇರ್ಕೂಡ್ದು. ನಿನಗೆ ತಕ್ಕನ ಶಿಕ್ಷೆನೇ ಕೊಟ್ಟವನ ಆ ಭಗವಂತನು. ಹ್ಞೂ, ತಕ್ಕನ ಶಿಕ್ಷೆ ಕೊಟ್ಟವನೇ, ಸರಿಯಾಗದೆ. ಏನೇ ಮಾಡಿದೆ? ಕೂದಲನ್ನ ಮಾರ್ಕೊಂಬಿಟ್ಟ ದುಡ್ಕ ಮಾರ್ಕೊಂಡಿತ್ತೀಯ ಬಿಡು ನೀನು, ಮಾರ್ಕೊಂಡಿತ್ತೀಯ. ಎತ್ತು ಮಕ್ಕಳ ಮೇಲೆ ಆಣೆ ಮಾಡಕ್ಕೆ ಹೋಗೋ ಸುಪ್ನಾತಿ ನೀನು, ಮಾರ್ಕೊಂಡಿರ್ತೀಯ. ಗುಂಡತ್ತೆ, ದೇವ್ರ ಸತ್ಕ ಇಲ್ಲ ಗುಂಡತ್ತೆ. ನಾನೇ ಗುಂಡತ್ತೆ ನನ್ನ ಕೂದಲ ಮಾರ್ಕೊಂಡ್ಲಿ? ಎಂತ ಕೆಲಸ ಆಗೋಯ್ತು. ಆಗ್ಬೇಕು ಆಗ್ಬೇಕು ನಿಂಕ.
ನೀನು ಕತ್ತು ಮಾರ್ಕೊಂಡ್ಬಿಟ್ಟು ಇವಾಗ ಬೇರೆಯವ್ರ ಮೇಲೆ ಹೇಳ್ತಾ ಇದೀಯನಮ್ಮ? ಹಾ, ಬೇರೆಯವ್ರ ಮೇಲೆ ಹೇಳ್ತಾ ಇದೀಯ ನೀನು? ಯಾಕಮ್ಮ ಕೂದ್ಲು ಕತ್ತು ಮಾಡ್ಕೊಂಡಿರೋದು ನೀನು?
ನಾನು ಕಟ್ ಮಾಡ್ಕೊಂಡಿಲ್ಲ ಚೈತನ್ಯ, ದೇವ್ರ ಅಣೆಗುನು. ಯಾರು ಕಟ್ ಮಾಡ್ಕೊಂಡು ಹೋದ್ರೋ ಏನೋ. ನಂಗೆ ಈ ಸ್ನೇಹಿ ಮೇಲೆ ಅನುಮಾನ, ಇವಳೆ ಏನೋ ಮಾಡಿರ್ತಾಳೆ. ಲೇ, ಕಟ್ ಮಾಡಿದ್ರೆ ಬುಡ್ದಾಗಿನ ಕೂದಲು ಇರೋವು. ಯಾರೋ ಕ್ಲೀನ್ಗೆ ಗೀಸಾಕವ್ರೆ ಕೂದಲನ್ನ. ಹ್ಞೂ, ಅದೇನು ಬೆಳಿತವ ಬೆಳೆಯಲ್ವ ಆ ಭಗವಂತನಿಗೆ ತಿಳಿದು. ನಂಗೆ ವಯಸ್ಸಿನಾಗಿದ್ದಾಗ ಚೈತನ್ಯಕ್ಕಿದ್ದಂಗೆ ಇಷ್ಟಿಷ್ಟೇ ಇರೋವು. ಅದೆಲ್ಲ ದೇವ್ರ ಮುಡಿ ಕೊಡಬೇಕು ಅಂತ ಹೋಗಿ ಮುಡಿ ಕೊಟ್ನೆ, ಅವು ಬೆಳೆಯೇ ಇಲ್ಲ ತಿರ್ಗಾ. ಹ್ಞೂ, ಕಟ್ ಮಾಡಿದ್ರೆ ಅವಳೇನೋ ಕಟ್ ಮಾಡ್ಕೊಂಬಂದಿರೋಳು ಸ್ನೇಹ, ಇದು ಗೀಸ್ಕೊಂಡೋಗಿರೋದು. ಏನು ಅಷ್ಟು ಪರಿಜ್ಞಾನ ಇಲ್ಲ ನಿನಕ? ಪರಿಜ್ಞಾನ ಇಲ್ಲ ನಿಂಕ ಗುಂಡತ್ತೆ? ಹಂಗಾದ್ರೆ ಕೂದಲಿನ ಬೆಳೆಯಲ್ಲ ಗುಂಡತ್ತೆ? ಏನಮ್ಮ, ನಂಗೇನೋ ತಿಳಿದು, ನಾನೇನೋ ಗೀಸಿದ್ನೆ, ತಿರ್ಗಿ ಬೆಳಿಲ್ಲ. ಹ್ಞೂ, ಅವಳು ಹಂಗೆ, ರಾಧಿಕು ಹಂಗೆ. ಇವಾಗ ನಿಂಗೆ ಬೆಳಿತಾವ ಬೆಳೆಯಲ್ಲ, ನೀನು ನಮ್ಮ ವಂಶದೊಳೆ ಅಲ್ಲ, ಆ ಭಗವಂತನಿಗೆ ತಿಳಿಬೇಕು.
ಯಾರು ಗೀಸ್ಕೊಂಡೋಗಿರೋದು? ನಮ್ಮ ಯಜಮಾನ್ನೇ ಇರ್ಬೇಕು ಅಂದತ್ತೆ. ಬಾಯಿ ಮುಚ್ಕೊಂಡಿರು. ಅವ್ನು ಸೋಫಾ ಮೇಲೆ ಮಲ್ಕೊಂಡಿದ್ನು, ನಾನು ನಿಮ್ಮ ಅಮ್ಮನು ಚಿಕ್ಕೋನು ಸರೋಜಿ ಹುಡುಗರೆಲ್ಲ ನೆಲದಾಗ ಮಲ್ಕೊಂಡಿತ್ರಿ. ಅವ್ನು ಯಾವ ಕಾಲಕ್ಕೂ ಎದ್ದು ಬರಬೇಕು. ನಿನ್ ಕೂದ್ಲಿಕ್ಕಂಡು ಅವನೇನು ಮಾಡ್ದಾನು?
ಥು, ನಮ್ಮ ಅಮ್ಮನ ಅಂದ್ರೆ ನಂಗೆ ಪೆಟಾಳ ಆಗುತ್ತದೆ. ಏನಕ್ಕೆ ಈ ದುಡ್ಡು ಬುದ್ಧಿ ಕಲ್ತವಳು ಅದೇನೋ ಅಮ್ಮ. ಏ ಬಡಲ ಆದಿತಂತಡ ಬಡ ಜಿಂತ ತಿತ ತಿತ ತಿಂತ ತತ ತವಜಮ್ಮನ್ ಕೂಲು ಒತ್ತಡು, ತವಜಮ್ಮನ್ ಕೂಲು ಒತ್ತಡು. ಇವಾಗ ನಾನು ಈ ಒಂದುಂಟ ಬೆಲ್ಲ ತಿನ್ನುತ್ತೀನಿ.
ಅಯ್ಯೋ, ಕೂದಲು ಒಳ್ಳೆ ಕೆಲಸ ಆಗೋಯ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.